ಆ, ಸೂಕ್ಷ್ಮ ನೀರಾವರಿ ಯೋಜನೆ ಅಂತ ಹೇಳಿ ನಿಮಗೆ ನೀರಾವರಿ ತುಂತುರು ನೀರಾವರಿ ಘಟಕಗಳನ್ನ ಸಬ್ಸಿಡಿ ದರದಲ್ಲಿ ವಿತರಣೆ ಮಾಡ್ತೀವಿ. ಹಾಗೆ ಆ, ಕೃಷಿ ಯಾಂತ್ರೀಕರಣ ಅಂತ ಒಂದು ಪ್ರಮುಖವಾದ ಯೋಜನೆ ಇದೆ. ಅದರಲ್ಲಿ ನಿಮಗೆ ಯಂತ್ರೋಪಕರಣಗಳನ್ನ ಸಬ್ಸಿಡಿ ದರದಲ್ಲಿ, ಅಂದ್ರೆ ಜನ ಆ, ಸಾಮಾನ್ಯ ವರ್ಗದವರಿಗೆ ಶೇಕಡ ಐವತ್ತು ಪರ್ಸೆಂಟ್ ಸಬ್ಸಿಡಿ ಹಾಗೂ ಪರಿಶಿಷ್ಟ ಜಾತಿ ಮತ್ತೆ ಪಂಗಡದವರಿಗೆ ತೊಂಬತ್ತು ಪರ್ಸೆಂಟ್ ಶೇಕಡ ದರದಲ್ಲಿ ನಿಮಗೆ ಯಂತ್ರೋಪಕರಣಗಳನ್ನ ವಿತರಣೆ ಮಾಡ್ತೀವಿ. ಯಂತ್ರೋಪಕರಣಗಳಂದ್ರೆ ಯಾವೆಲ್ಲ? ಅಲ್ಲಿ ನೋಡಿ, ಅಲ್ಲಿ ಕಾಣ್ತಾ ಇದೆಯಲ್ಲ, ಅದು ಏ- ಆ ಥರದ್ದು ರೋಟರಿ ಟಿಲ್ಲರ್ ಅಂತ ಹೇಳ್ತೀವಿ. ಮತ್ತೆ ಈ ಕಳೆ ಕೊಚ್ಚುವ ಯಂತ್ರ, ಮತ್ತೆ ನೀವು ಹಸುಗಳಿಗೆಲ್ಲ ಮೇವನ್ನ ಕಟಾವು ಮಾಡ್ಲಿಕ್ಕೆ ಬಳಸಲ್ಲ ಮೇವು ಮೇವು ಕತ್ತರಿಸುವ ಯಂತ್ರ ಅಂತ ಹೇಳಿ, ಮತ್ತೆ ಟ್ರ್ಯಾಕ್ಟರ್ ಉಪಕರಣಗಳು, ಉಪ ಉಪಕರಣಗಳು, ಈ ನೇಗಿಲು, ಮತ್ತೆ ರೋಟರಿ ರೋಟಾವೇಟರ್, ಈ ತರದ್ದು ಯಂತ್ರೋಪಕರಣಗಳ ಯೋಜನೆಯಡಿ ಬರುತ್ತೆ. ಹಾಗೆ ಆ, ಕೃಷಿ ಆ, ಸಂಸ್ಕರಣಾ ಘಟಕ ಅಂತ ಹೇಳಿ ಇನ್ನೊಂದು ಪ್ರಮುಖವಾದ ಯೋಜನೆ ಇದೆ. ಅದರಲ್ಲಿ ನಿಮಗೆ ಈ ಎಣ್ಣೆ ಗಾಣಗಳು ಮತ್ತೆ ಆ, ಈ ಹಿಟ್ಟನ್ನು ಸಂಸ್ಕರಣೆ ಮಾಡುವಂಥದ್ದು ಮತ್ತೆ ಕ್ಲೀನಿಂಗ್ ಮಾಡುವಂಥದ್ದು, ಈ ತರದ ಒಂದು ಇವನ್ನ ಇದು ಮಾಡ್ತೀವಿ. ಈಗ ಅವನ್ನ ಹೊರತುಪಡಿಸಿ ನಮ್ಮ ಹೋಬಳಿ ಆ, ಜಾಸ್ತಿ ಪ್ರಮುಖವಾಗಿ ತೆಂಗು ಬೆಳೆಯನ್ನ ಅವಲಂಬಿಸಿದೆ. ಇತ್ತೀಚೆಗೆ ತೆಂಗಿನಲ್ಲಿ ಪ್ರಮುಖವಾಗಿ ಕಾಂಡ ಸುಡುವ ರೋಗ ಅನ್ನೋದು ಪ್ರಮುಖವಾಗಿ ಕಾಡ್ತಾ ಇದೆ. ಏನಪ್ಪ ಏನಪ್ಪಾ ಅಂದ್ರೆ ಆ, ನೀವು ಗಮನಿಸಿ, ಅಲ್ಲಿ ಕಂದು ಬಣ್ಣದಲ್ಲಿ ಆ, ಈ ಸ- ರಸ ಸೋರುವಿಕೆ ಕಂಡು ಬರುತ್ತೆ ನಿಮ್ಗೆ. ಅದು ಅದನ್ನ ತಡೆಗಟ್ಟಬೇಕಂದ್ರೆ ಎಕ್ಸಾಕೋನಜೋಲ್ ಅಂತ ಒಂದು ಸಾಮಾನ್ಯವಾಗಿ ಎಲ್ಲ ಔಷಧಿ ಅಂಗಡಿಗಳಲ್ಲೂ ಸಿಗುತ್ತೆ. ಅದರಲ್ಲಿ ನೀವು ನೂರು ಎಂ ಎಲ್ ನೀರಿಗೆ ಐದು ಎಂ ಎಲ್ ಔಷಧಿಯನ್ನ ಆ, ಇಪ್ಪತ್ತು ದಿನಕ್ಕೆ ಅಥವಾ ಮೂವತ್ತು ದಿನಕ್ಕೆ ಒಮ್ಮೆ ಮೂರು ಬಾರಿ ಅಥವಾ ನಾಲ್ಕು ಬಾರಿ ಒಂದು ಥೆರಪಿ ತರ ಮಾಡ್ತಾ ಬಂದ್ರೆ ಅದು ಕ್ರಮೇಣ ನೀವು ಒಂದು ರೋಗನ ಗುಣ ಗುಣಪಡಿಸ್ಬೋದು. ಮತ್ತೆ ಇನ್ನೊಂದು ಪ್ರಮುಖವಾದ ಬೆಳೆ ಏನಂದ್ರೆ ಆ, ಮೆಕ್ಕೆಜೋಳ. ಮೆಕ್ಕೆಜೋಳದಲ್ಲಿ ನೀವು ನೋಡಿರ್ಬೋದು, ಸುಳಿಯನ್ನು ಕೊರಿ ಕೊರಿಯುವಂಥದ್ದು. ಅದು ಸೈನಿಕ ಹುಳುವಿಂದ ಆಗುವಂತ ಒಂದು ಸಮಸ್ಯೆ. ಅದು ಕೂಡ ನಮ್ಮ ಇಲಾಖೆಯಲ್ಲಿ ನಿಮಗೆ ಆ ಒಂದು ರೋಗ ನಿವಾರಣೆಗೆ ಇಮಾಮೆಕ್ಟಿನ್ ಬೆಂಜೋಯೇಟ್ ಅಂತ ಹೇಳಿ ಸಬ್ಸಿಡಿ ದರದಲ್ಲಿ ಒಂದು ಔಷಧಿಯನ್ನ ಕೊಡ್ತಾ ಇದ್ದೀವಿ. ಅದನ್ನು ಕೂಡ ನೀವು ಪಡ್ಕೊಂಡು ಸಿಂಪಡಣೆ ಮಾಡಿ ರೋಗನ ತಡೆಗಟ್ಟಬಹುದು. ಆ, ಎಲ್ಲಕ್ಕಿಂತ ಮುಖ್ಯವಾಗಿ ಈಗ ಬೆಳೆ ಸರ್ವೆ ಒಂದು ಪ್ರಮುಖವಾಗಿ ಜರುಗ್ತಿರೋಂಥ ಒಂದು ಯೋಜನೆ. ಆ ಸರ್ವೆಯಲ್ಲಿ ಆ, ನೀವು ನಿಮ್ಮ ಬೆಳೆಯನ್ನ ನೀವೇ ಸ್ವತಃ ಸರ್ವೆ ಮಾಡ್ಕೊಳ್ಬಹುದು ನಿಖರವಾಗಿ. ಏನಾದ್ರದ್ದು ಅನುಕೂಲ ಏನಾಗುತ್ತೆ ಅಂದ್ರೆ, ನೀವು ಬೆಳೆ ವಿಮೆ ಕಟ್ತೀರಾ. ಉದಾಹರಣೆಗೆ ನೀವು ಅಲಸಂದೆ ಬೆಳೆ ಕಟ್ಟಿರ್ತೀರಾ, ಬಟ್ ಆದ್ರೆ ನಿಮ್ಮ ಆ ಸರ್ವೆ ನಂಬರ್ ಯಾವ ಸರ್ವೆ ನಂಬರ್ ಕಟ್ಟಿರ್ತಾರೆ ಅದರಲ್ಲಿ ಆ, ತೆಂಗು ಅಂತ ಆಗಿರುತ್ತೆ ಅಥವಾ ಪಾಳ ಅಂತ ಆಗಿರುತ್ತೆ ಅಥವಾ ಕೃಷಿ ಯಂತ್ರ ಅಂತ ಆಗಿದ್ರೆ ನಿಮಗೆ ಬೆಳೆ ವಿಮೆ ಮೊತ್ತ ತಲುಪೋದು ಕಷ್ಟ ಆಗ್ತದೆ. ಸೊ ಅದಕ್ಕೋಸ್ಕರ ಅದು ಮತ್ತೆ ಆ, ನಿಮ್ಗೆ ಬೆಳೆ ಪರಿಹಾರ ಕಳೆದ ವರ್ಷ ಎಷ್ಟೋ ಜನಕ್ಕೆ ಬರಲೇ ಇಲ್ಲ. ಒಂದಷ್ಟು ಯಾರಿಗೆ ಬರಲಿಲ್ಲ ಅಂದ್ರೆ ಹೋದ ಸಲ ರಾಗಿ ಮತ್ತೆ ಜೋಳ ಬೆಳೆಗಳಿಗೆ ಮಾತ್ರ ಬೆಳೆ ಪರಿಹಾರನ ಸರ್ಕಾರ ನೀಡಿತ್ತು. ಯಾವುದೆಲ್ಲ ಬೆಳೆಗಳು ಅಥವಾ ಹೊಲ ಅಥವಾ ಜೋಳದ ತಾಕುಗಳಲ್ಲಿ ತೆಂಗು ಅಥವಾ ಪಾಳು ಅಂತ ನಮೂದಾಗಿತ್ತು, ಅಂತವಕ್ಕೆಲ್ಲ ಬೆಳೆ ಪರಿಹಾರದಿಂದ ವಂಚಿತರಾದ್ರೆ. ಸೊ ಅದಕ್ಕೋಸ್ಕರ ಆ, ನೀವು ಈ ಒಂದು ಹಂತದಲ್ಲಿ ಎಚ್ಚೆತ್ತುಕೊಂಡು ನಿಮ್ಮ ಬೆಳೆ ಸರ್ವೆನ ನೀವೇ ಮಾಡ್ಕೊಳ್ಳಿ. ಏನು ನಿಮಗೆ ಏನ್ ಮಾಡೋದು ಅಂತ ಗೊತ್ತಾಗಲಿಲ್ಲ ಅಂದ್ರೆ ನೀವು ನಮ್ಮ ರೈತ ಸಂಪರ್ಕ ಕೇಂದ್ರನ ಸಂಪರ್ಕಿಸಿದ್ರೆ ಅಲ್ಲಿ ನಾವು ನಿಮಗೆ ಹಂತ ಹಂತವಾಗಿ ತಾಂತ್ರಿಕವಾಗಿ ಎಲ್ಲಾನು ಮಾಹಿತಿ ಕೊಡ್ತೀವಿ, ನೀವು ಮಾಡ್ಕೊಳ್ಬೋದು. ಆ, ಅದ್ರ ಜೊತೆಗೆ ಆ, ನಾವು ಈ ನಫೆಡ್ ಅಲ್ಲಿ ರಾಗಿ ಮತ್ತೆ ಆ, ಕೊಬ್ಬರಿಯನ್ನ ಸೊ ಇದರಲ್ಲಿ ಬೆಂಬಲ ಬೆಲೆ ಯೋಜನೆ ಕೊಡ್ತೀವಲ್ಲ, ಅದಕ್ಕೂ ಕೂಡ ಇದು ಅನುಕೂಲ ಆಗುತ್ತೆ. ನಿಮಗೆ ರಾಗಿ ಅಂತ ಇದ್ರೆ ಮಾತ್ರ ನೀವು ರಾಗಿ ಬಿಡ್ಬೋದು, ತೆಂಗು ಅಂತ ಇದ್ರೆ ಮಾತ್ರ ತೆಂಗು ಬಿಡ್ಬೋದು. ತೆಂಗು ಇರೋ ಜಾಗದಲ್ಲಿ ರಾಗಿ ಅಂತ ಏನಾದ್ರು ನಮೂದಾದ್ರೆ ನೀವು ರಾ ತೆಂಗು ಬಿಡೋಕ್ಕಾಗಲ್ಲ, ಅಥವಾ ರಾಗಿ ಇರೋ ಜಾಗದಲ್ಲಿ ತೆಂಗು ನಮೂದೇ ಆದ್ರೆ ರಾಗಿ ಬಿಡ್ಲಿಕ್ಕಾಗಲ್ಲ. ಸೊ ಇದನ್ನ ಸ್ವಲ್ಪ ಆ, ನೋಡಿ, ಈ ಒಂದು ಹಂತದಲ್ಲೇ ಆ, ನೀವು ನಿಮ್ಮ ಒಂದು ಬೆಳೆ ಸರ್ವೆಯನ್ನು ಸರಿಪಡಿಸ್ಕೊಳ್ಳಿ. ಇನ್ನು ನೀವು ಇನ್ನೊಂದು ತಿಂಗಳ ಕಳೆದ್ರೆ ಬೆಳೆ ಸರ್ವೆ ಎಲ್ಲ ಮುಕ್ತಾಯ ಆಗ್ತದೆ. ಆನಂತರ ನಿಮಗೆ ಆವಾಗ ಬರ್ತೀರ ಆಫೀಸಿಗೆ, ನಮ್ದು ಹೀಗಾಗಿ ನಮ್ಮ ಜೋಳನ ತಗೊಂಡೋಗಿ ರಾಗಿ ಮಾಡಿದ್ರೆ ರಾಗಿ ಇತ್ತು, ತೆಂಗು ಮಾಡಿದ್ರೆ ಅಂತೆಲ್ಲ. ಈ ಒಂದು ಹಂತದಲ್ಲಿ ನೀವು ಅದನ್ನ ಸರಿಪಡಿಸ್ಕೊಂಡ್ರೆ ಒಳ್ಳೆ. ನಿಮಗೆ ಗೊತ್ತಾಗಲಿಲ್ಲ ಅಂದ್ರೆ ನೇರ ನೀವು ನಮ್ಮ ಕಚೇರಿಗೆ ಬರ್ಬೋದು, ನಾವು ಅಲ್ಲಿ ನಿಮಗೆ ಎಲ್ಲ ಸಂಪೂರ್ಣ ಮಾಹಿತಿನ ಹೇಗೆ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಮಾಹಿತಿನ ಕೊಡ್ತೀವಿ. ಆ, ಆಯ್ತು, ಸಮಯದ.